ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, ಆವಾಸ ಕ್ರಿಯೇಷನ್ಸ್ ಇಂದ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಏನು Mysore University P G admission ವಿಡಿಯೋಗಳು ಮಾಡಿದಾಗೆಲ್ಲ ಕೆಲವರು ಕಮೆಂಟ್ ಹಾಕ್ತಾ ಇದ್ರಿ, ಸಿಲೆಬಸ್ ಎಲ್ಲಿದೆ, ಸಿಲೆಬಸ್ ಎಲ್ಲಿದೆ ಅಂತ. ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ಆದರೆ ಈ ವಿಡಿಯೋದಲ್ಲಿ ಸಿಲೆಬಸ್ ಎಲ್ಲಿದೆ ಅಂತಲೇ ತೋರಿಸ್ತೀನಿ. ಯಾಕಂದ್ರೆ ಪ್ರತಿ ವಿಡಿಯೋಗೂ ಅವರು ಕಮೆಂಟ್ ಮಾಡ್ತಾ ಇರೋದ್ರಿಂದ ಸಿಲೆಬಸ್ ಹೇಗೆ ಓಪನ್ ಮಾಡೋದು ಅಂತ ತೋರಿಸ್ತೀನಿ. ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ಗಳು ಕೂಡ ಬೇಕು ಬೇಕು ಅಂತ ಇನ್ನೂ ಕಮೆಂಟ್ ಮಾಡ್ತಾ ಇದ್ದೀರಾ. ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೀನಿ, ಆದ್ರೂ ಕೂಡ ಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡಿ ಹಾಕ್ತೀನಿ. ಈ ವಿಡಿಯೋ ಮುಗಿದ ತಕ್ಷಣ ಪ್ಲೇ ಆಗುತ್ತೆ, ಸರಿನಾ? ಇನ್ನೂ ಯಾವುದೇ ರೀತಿಯ ಅಪ್ಡೇಟ್ಸ್ ಬಂದಿಲ್ಲ. ಶನಿವಾರ ಅಪ್ಡೇಟ್ಸ್ ಬರ್ಬೋದು, ಆಯ್ತಾ? ಶನಿವಾರ ವೆಯ್ಟ್ ಮಾಡೋಣ. ಶನಿವಾರ ಇಲ್ಲ ಅಂದ್ರೆ ಸೋಮವಾರ ಅಪ್ಡೇಟ್ ಬಂದೇ ಬರುತ್ತೆ. ಏನಾಗುತ್ತೆ ವೆಯ್ಟ್ ಮಾಡೋಣ. ಇದೇ ರೀತಿ Mysuru University P G admission ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಬೇಕಾದರೆ ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮೊದಲು ನಿಮ್ಮ ಮೊಬೈಲಲ್ಲಿ ಗೂಗಲ್ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಓಪನ್ ಮಾಡಿ ಅಲ್ಲಿ ಯು ಒ ಎಮ್ ಅಂತ ಸರ್ಚ್ ಮಾಡಿ, ಯೂನಿವರ್ಸಿಟಿ ಆಫ್ ಮೈಸೂರು ಅಂತ. ಅದರಲ್ಲಿ ಏನು ಎರಡನೇ ವೆಬ್ಸೈಟ್ ಓಪನ್ ಆಗುತ್ತೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅವಾಗ ಈ ರೀತಿ ಓಪನ್ ಆಗುತ್ತೆ, ಸರಿನಾ? ಇದರಲ್ಲಿ ಸ್ನಾತಕೋತ್ತರ ವಿಭಾಗ ನಮಗೆ ಬೇಕಾಗಿರೋದು ಸುಮಾರು ಆಪ್ಷನ್ ಇದೆ. ಅದರಲ್ಲಿ ಮೊದಲನೇದೇ ಸ್ನಾತಕೋತ್ತರ ಪ್ರವೇಶಾತಿ ಅಂತಿರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಸುಮಾರು ಜನ ಸಿಲೆಬಸ್ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ರು. ಅಲ್ಲೇನು ರೈಟ್ ಸೈಡು ಮೇಲ್ಗಡೆ ಮೂರು ಬಟನ್ಸ್ ಕಾಣುತ್ತಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಲೆಫ್ಟ್ ಸೈಡ್ ಈ ಥರ ಓಪನ್ ಆಗುತ್ತೆ. ಅದರಲ್ಲಿ ನೀವು ನೋಡ್ಬೋದು ಕ್ಯಾಂಪಸ್ ಕೋರ್ಸ್ ಅಂತ ಇದೆ, ಅದರಲ್ಲಿ ಸಿಲೆಬಸ್ ಅಂತ ಕೂಡ ಇದೆ. ಸಿಲೆಬಸ್ ಓಪನ್ ಮಾಡಿದ್ರೆ ಎಲ್ಲ ಸಿಲೆಬಸ್ ಕೂಡ ಇಲ್ಲಿ ಓಪನ್ ಆಗುತ್ತೆ, ಸರಿನಾ? ನೀವು ಅಲ್ಲಿ ಯಾವ ಸಿಲೆಬಸ್ ಬೇಕೋ ಅಲ್ಲಿ ನೋಡಿದ್ರೆ ನಿಮಗೆ ಕಾಣಿಸ್ತಾ ಇದೆ M A English, M A ಎಲ್ಲ ಸಬ್ಜೆಕ್ಟ್ಗಳು, ಎಮ್ ಎಸ್ ಸಿ ಎಲ್ಲ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ನೋಡ್ಕೊಳ್ಳಿ. ನಿಮ್ಗೆ ಯಾವ್ದು ಬೇಕು? ಈಗ ನಾನು ಎಕ್ಸಾಂಪಲ್ಗೆ ಎಮ್ ಎ ಕನ್ನಡ ಓಪನ್ ಮಾಡಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಎಮ್ ಎ ಕನ್ನಡ ಸಿಲೆಬಸ್ ಇದು, ಸರಿನಾ? ಆ ಥರ ನಿಮ್ಗೆ ಯಾವ ಸಿಲೆಬಸ್ ಬೇಕು ನೀವು ವೆಬ್ಸೈಟಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಬೋದು. ಹೊಸ ಸಿಲೆಬಸ್ ಇನ್ನೂ ಅಲ್ಲಿ ಅಪ್ಡೇಟ್ ಆಗಿಲ್ಲ ಅಂದರೆ ಇದೇ ಸಿಲೆಬಸ್ ಇರುತ್ತೆ ಅಂತ ಅರ್ಥ, ಆಯಿತಾ? ಯೂನಿವರ್ಸಿಟಿ ವೆಬ್ಸೈಟಲ್ಲಿ ಯಾವ ಸಿಲೆಬಸ್ ಇರುತ್ತೋ ಅದೇ. ಸುಮಾರು ಸಿಲೆಬಸ್ಗಳಿವೆ, ನೀವು ನೋಡ್ಕೊಬೋದು. M A English, M S C, M A history, M A Kannada, L L M, M tech, ಈ ಥರ ಸುಮಾರು ವಿಷಯಗಳಿವೆ. ಇದು ಸಿಲೆಬಸ್ ಬಗ್ಗೆ. ಸರಿ, ಸಿಲೆಬಸ್ ಆಯಿತು. ಇವಾಗ ನೆಕ್ಸ್ಟ್ ಸುಮಾರು ಜನ ಓಲ್ಡ್ ಕ್ವಶನ್ ಪೇಪರ್ ಬಗ್ಗೆ ಕೇಳ್ತಾ ಇದ್ರಿ. ಕೆಳಗಡೆ ಏನು ಎಂಟು ಒಂದು ಹನ್ನೆರಡು ಬಾಕ್ಸ್ಗಳಿದೆಯೋ ಅದರಲ್ಲಿ ಅಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಅಂತಲೂ ಕೂಡ ಒಂದು ಬಾಕ್ಸ್ ಇದೆ. ನೋಡಿದ್ರೆ ನಿಮಗೆ ಇದು ಎರಡು ವರ್ಷದ ಕ್ವಶನ್ ಪೇಪರ್ಗಳು ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ವಿಷಯಗಳ ಬಗ್ಗೆ ಕ್ವಶನ್ ಪೇಪರ್ ಸಿಗ್ತಾ ಇದೆ. ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರದ್ದು ಕ್ವಶನ್ ಪೇಪರ್ ಸಿಗ್ತಾ ಇದೆ. ಅವೆರಡನ್ನೂ ನೋಡ್ಕೊಳ್ಳಿ, ಕ್ವಶನ್ಗಳು ರಿಪೀಟ್ ಆಗಿದೆಯಾ, ಎಷ್ಟು ಪರ್ಸೆಂಟೇಜ್ ರಿಪೀಟ್ ಆಗಿದೆ ಅಂತ. ನನಗೆ ಎಮ್ ಎ ಕನ್ನಡ ಕ್ವಶನ್ ಪೇಪರ್ನ ಓಪನ್ ಮಾಡಿ ತೋರಿಸ್ತೀನಿ. ಈ ಥರ ಕ್ವಶನ್ ಪೇಪರ್ ಸಿಗುತ್ತೆ, ಸರಿನಾ? ನೀವು ಎರಡು ಟೈಮ್ದು ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಅವೆಲ್ಲ ಓಪನ್ ಮಾಡಿ ನೋಡಿದ್ರೆ ಕ್ವಶನ್ಸ್ ಏನಾದ್ರು ರಿಪೀಟ್ ಆಗಿದೆಯಾ ಅನ್ನೋದು ಗೊತ್ತಾಗುತ್ತೆ. ಬರೀ ಕನ್ನಡನೇ ಓಪನ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಬೇಡಿ, ಇನ್ನೊಂದು ಯಾವ್ದಾದ್ರು ಓಪನ್ ಮಾಡ್ತೀನಿ.
M Com question paper open ಮಾಡಿದ್ದೀನಿ, ನೋಡ್ಕೊಬೋದು ನೀವು. ಕ್ವಶನ್ ಪೇಪರಲ್ಲಿ ರೂಲ್ಸ್ಗಳು ಕೂಡ ಇರುತ್ತೆ ಲಾಸ್ಟ್ ಪೇಜಲ್ಲಿ ಮತ್ತು ಫಸ್ಟ್ ಪೇಜಲ್ಲಿ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ, ಅದು ನಿಮಗೆ ಏನೋ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಇದು ಕ್ವಶನ್ ಪೇಪರಲ್ಲಿ ಏನೇನು ರೂಲ್ಸ್, ಏನೇನು ಸಿ ಟಿ ಎಕ್ಸಾಮಲ್ಲಿ ರೂಲ್ಸು, ಇನ್ನೇನು ಏನೇನು ಇದೆಯಪ್ಪ ಅಂದರೆ ಫೀ ಸ್ಟ್ರಕ್ಚರ್ ಇದೆ. ನಾನು ವೀಡಿಯೋ ರೆಕಾರ್ಡ್ ಮಾಡ್ತಾ ಇರೋದ್ರಿಂದ ಅದು ಓಪನ್ ಆಗ್ತಾ ಇಲ್ಲ, ಡೌನ್ಲೋಡ್ ಆದಮೇಲೆ ಡಿಸ್ಪ್ಲೇ ಆಗ್ತಾ ಇಲ್ಲ. ನೀವು ಫೀ ಸ್ಟ್ರಕ್ಚರ್ ಮೇಲೆ ಎರಡು ಸಲ ಕ್ಲಿಕ್ ಮಾಡಿದ್ರೆ ಯಾವ್ಯಾವ ಕಾಲೇಜಲ್ಲಿ, ಯೂನಿವರ್ಸಿಟಿ ಅಂಡರ್ ಇಲ್ಲ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಫೀಸ್ ಇದೆ ಅಂತ ಸಿಗುತ್ತೆ. ಇಲ್ಲೇನಾದರೂ ಡೌನ್ಲೋಡ್ ಆಗಿದೆಯಾ ನೋಡೋಣ. ಡೌನ್ಲೋಡ್ ಆಗಿದೆ, ಬಟ್ ಏನೋ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ತಾ ಇರೋದ್ರಿಂದ ಅದು ಡಿಸ್ಪ್ಲೇ ಆಗ್ತಾಯಿಲ್ಲ ಅಂತ ನಾನು ಅನ್ಕೋತೀನಿ. ನೀವು ನೀವು ಏನಾದ್ರು ಆ ಥರ ಆನ್ ಮಾಡಿದ್ರೆ ಆರಾಮಾಗಿ ಸಿಗುತ್ತೆ, ಏನು ತೊಂದರೆ ಇಲ್ಲ. ಏನು ಫೀ ಸ್ಟ್ರಕ್ಚರ್ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟಿದೆ ಅಂತ. ಸರಿ, ಮುಂದೇನಿದೆ ನೋಡೋಣ ಬನ್ನಿ. ಅದು ಡೌನ್ಲೋಡ್ ಹಂಗೇನು ಕೊಟ್ಟರೆ ನಿಮ್ಗೆ ಡಿಸ್ಪ್ಲೇ ಆಗುತ್ತೆ, ನೀವು ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ಅದರ ಕೆಳಗೆ ಸೀಟ್ ಮೆಟ್ರಿಕ್ಸ್ ಅಂತ ಕೂಡ ಇದೆ, ಇದು ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಇದೆ ಅಂತ ಅದು ಕೂಡ ಓಪನ್ ಆಗುತ್ತೆ, ನಿಮ್ಮದ್ರಲ್ಲಿ ನೋಡ್ಕೊಳ್ಳಿ. ಟೈಮ್ ಟೇಬಲ್ ಬಂದಿದೆಯಾ ಅಂತ ನೋಡೋದಾದ್ರೆ ಇದ್ಯಾವುದೋ ಇನ್ನೊಂದು ಯಾವುದೋ ಆಪ್ಷನ್ ಇದೆ, ಇದು ಇದು ಓಪನ್ ಆಗ್ತಾ ಇಲ್ಲ. ಸರಿನಾ? ಅದಾದಮೇಲೆ ನಾನು ಏನಾದರೂ ಹೊಸ್ದಾಗಿ ಅಪ್ಡೇಟ್ ಬಂದರೆ ನೋಡಬೇಕು ಎಲ್ಲಿ ಅಂದಾಗ ನಾನು ಲೇಟೆಸ್ಟ್ ನ್ಯೂಸ್ ಅಂತ ಕೆಳಗಡೆ ಇರುತ್ತೆ, ನಾನು ನಿಮಗೆ ಹೇಳಿದ್ದೆ. ಇಲ್ಲಿ ನೋಡಿ ಲೇಟೆಸ್ಟ್ ನ್ಯೂಸ್ ಇಲ್ಲಿ ಸಿಗ್ತಾ ಇರುತ್ತೆ, ಅದನ್ನು ಚೆಕ್ ಮಾಡ್ತಾ ಇರಿ ಅವಾಗ ಅವಾಗ, ಆಯಿತಾ? ಇನ್ನೊಂದು ಏನು ಯಾವ್ಯಾವ ಕಾಲೇಜ್ ಲೀಸ್ಟ್ ಅಂತ ಕೂಡ ಓಪನ್ ಆಗುತ್ತೆ ಅಂತ ಹೇಳಿದ್ದೆ, ಅದು ನಾನು ರೆಕಾರ್ಡಿಂಗ್ ಮಾಡ್ತಿರೋದ್ರಿಂದ ಆಗ್ತಾಯಿಲ್ಲ, ಅದು ನೀವು ಓಪನ್ ಮಾಡ್ಕೊಬೋದು. ಅದಾದಮೇಲೆ ಟೈಮ್ ಟೇಬಲ್ ಅನೌನ್ಸ್ ಆಗಿದೆಯಾ ಅಂತ ನೋಡೋದಾದರೆ, ಟೈಮ್ ಟೇಬಲ್ ಅನೌನ್ಸ್ ಆಗಿದೆಯಾ ಅಂತ ನೋಡಿದ್ರೆ ಟೈಮ್ ಟೇಬಲ್ ಇನ್ನೂ ಅನೌನ್ಸ್ ಆಗಿಲ್ಲ, ಸರಿನಾ? ಇನ್ನೇನೇನು ಆಪ್ಷನ್ಸ್ ಇದೆ ಅಂತ ನೋಡ್ಕೋಬೋದು ನೀವು. ಕಾಲೇಜಸ್ ಎಲ್ಲ ಆಪ್ಷನ್ಸ್ ಇದೆ, ನೀವು ಏನು ಬೇಕಾದರೂ ಚೆಕ್ ಮಾಡಿಸ್ಬೋದು, ಯಾವ್ಯಾವ ಕಾಂಬಿನೇಷನ್ ಇದೆ ಅಂತ. ಇಲ್ಲಿ ಆರ್ಟ್ಸ್ ಅದು ಇದು ಎಲ್ಲ ಇದೆ, ಅದನ್ನು ನೀವು ಆರಾಮಾಗಿ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ನೇನಾದರೂ ಅಪ್ಡೇಟ್ಸ್ ಇದೆಯಾ ಅಂತ ನೋಡೋದಾದರೆ, ನಿಮಗೆ ಏನಾದರೂ ತೊಂದರೆ ಆದರೆ, ಏನಾದರೂ ನಂಬರ್ ಬೇಕು ನಮಗೆ ಅಂದರೆ ಅಲ್ಲಿ ಮೇಲ್ಗಡೆ ಕಾಣಿಸುತ್ತಲ್ಲ, ಅಲ್ಲಿ ಮೂರು ಅಥವಾ ನಾಲ್ಕು ನಂಬರ್ ಕೊಟ್ಟಿರ್ತಾರೆ, ಅವರು ಕರೆ ಮಾಡಿದ್ರೆ ಅವರು ನಿಮಗೆ ಸಹಕರಿಸ್ತಾರೆ. ಅದೊಂದು ಮೇಲ್ I D ಇದೆ, ನಾನು ಕರೆ ಮಾಡೋಕ್ಕಾಗಲ್ಲ ಅಂದವರು ಅದಕ್ಕೆ ಮೇಲ್ ಮಾಡ್ಬೋದು, ಆಯಿತಾ? ಇಷ್ಟು ಏನು ಮೈಸೂರು ಯೂನಿವರ್ಸಿಟಿ ಬಗ್ಗೆ. ಅದು ಟೈಮ್ ಟೇಬಲ್ ನೋಡಿ, ಟೈಮ್ ಟೇಬಲ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗೆ ಏನೂ ಬಂದಿಲ್ಲ ಅಂದರೆ ಇನ್ನೂ ಟೈಮ್ ಟೇಬಲ್ ಅನೌನ್ಸ್ ಆಗಿಲ್ಲ, ಸರಿನಾ? ಹಾಲ್ ಟಿಕೆಟ್ ಬಗ್ಗೆ ಕೇಳ್ತಾ ಇದ್ದೀರಿ, ಹಾಲ್ ಟಿಕೆಟ್ ಬಿಟ್ಟ ತಕ್ಷಣ ತಿಳಿಸ್ತೀನಿ.